ನೋಡಿ, ಇವಾಗ ನಾವು ರೇಷ್ಮೆ ಮನೆ ಹತ್ರ ಬಂದಿದ್ದೀವಿ. ಈಗ ನೆಕ್ಸ್ಟು ನಾವು ಡ್ಯೂಟಿಗೆ ರೆಡಿ ಆಗ್ತಾ ಇದ್ದೀವಿ. ನೋಡಿ ಇವಾಗ ನೋಡಿ ಫ್ರೆಂಡ್ಸ್, ಫೈನಲಿ ಚಂದ್ರಿಕೆ ಹಾಕಿದ್ರಲ್ವಾ ಅವತ್ತು, ಇವತ್ತು ಗೂಡು ಕಟ್ಟಿದೆ ಹುಳ ಈ ಥರ ಇದೆ ನೋಡಿ. ಎಲ್ಲ ನಿಮ್ಮ ಆಶೀರ್ವಾದ ನಮಗೆ, ನೀವು ಸಪೋರ್ಟ್ ಮಾಡಿದರೆ ನಾವು ಇದೇ ಥರ ನಾವು ಬೆಳಿಬೋದು. ನೋಡಿ, ಯಾವುದೇ ಬೆಳೆ ಬೆಳಿಬೇಕಂದ್ರೂ ಶ್ರಮ ಇರಬೇಕು, ಅಂದರೆ ಕಷ್ಟಪಡಬೇಕು. ಎಷ್ಟು ಕಷ್ಟಪಡ್ತೀವೋ ಅಷ್ಟು ಪ್ರತಿಫಲ ಒಂದಲ್ಲ ಒಂದಿನ ಸಿಕ್ಕೇ ಸಿಗುತ್ತೆ. ಅದು ಮಾತ್ರ ನೆನ್ಪಿಟ್ಕೊಳ್ಳಿ. ಇವತ್ತು ನಾವು ಆಗಲ್ಲ ಅಂತ ಹೇಳ್ಬಿಟ್ಟು ಕೈ ಕಟ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ ಯಾವುದು ಕೂಡ. ಚಿಕ್ಕದ್ರಿಂದಲೇ ದೊಡ್ಡದು ಅಂತ ಹೇಳ್ತಾರೆ. ನಾವು ನಮ್ಮ ಮನೆಯವರು ಎಷ್ಟು ಈಗ 10 ವರ್ಷದಿಂದನೂ ಬೆಳೀತಾ ಇರೋದು ಚಿಕ್ಕದ್ರಲ್ಲೇ ಇದ್ದಾರೆ. ಯಾಕೆ ಅಂದರೆ ಅತಿ ಆಸೆ ಪಡಬಾರ್ದು ಅನ್ನೋ ಒಂದೇ ಉದ್ದೇಶಕ್ಕೆ ಇದನ್ನು ಈ ಬೆಳೆ ಬೆಳೀತಿರೋದು ಇಬ್ಬರು ಸೇರ್ಕೊಂಡು ಬೆಳೀತಿದ್ದಾರೆ. ನೋಡಿ, ಇವತ್ತು ಈ ಬೆಳೆ ನಮಗೆ ತುಂಬ ಸ್ವಲ್ಪ ಖುಷಿ ಕೊಡ್ತಾ ಇದೆ. ಬಟ್ ನಮಗೆ ಗೂಡು ಬಿಡಿಸಿದ ಮೇಲೆ ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಖುಷಿ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ತುಂಬ ಕಷ್ಟಪಡ್ತಿದ್ದಾರೆ. ತುಂಬ ಅಂದರೆ ಎಷ್ಟು ಶ್ರಮ ಹಾಕ್ತಾರೆ ಅಂದರೆ ಒಂದು ಟೈಮಲ್ಲಿ ಊಟನೂ ಮಾಡಲ್ಲ, ಅಷ್ಟು ಕಷ್ಟಪಟ್ಟು ಬೆಳೀತಾರೆ. ಯಾಕೆಂದರೆ ಇದು ಲಕ್ಷ್ಮಿ, ನಮಗೆ ರೇಷ್ಮೆ ಅಂದ್ರೇ ಲಕ್ಷ್ಮಿ. ನೀವು ನೋಡ್ಬೋದು. ಇನ್ನೊಂದೇನಪ್ಪ ಅಂತಂದರೆ ನಾವು ಸ್ಟಾರ್ಟ್ ಮಾಡಿದಾಗ ನಮಗೆ ಯಾವುದೂ ಸಿಗಲ್ಲ, ನಾವು ಬಂಡವಾಳ ಹಾಕ್ಬೇಕಾಗುತ್ತಷ್ಟೇ. ನಮ್ಮ ಬಂಡವಾಳ ಹಾಕಿದ ತಕ್ಷಣವೇ ನಮಗೆ ಲಾಭ ಬರಬೇಕು ಅಂತ ತಿಳ್ಕೊಬಾರ್ದು. ಸ್ವಲ್ಪದಾಗಿ ಹಂತ ಹಂತವಾಗಿ ನಾವು ಬೆಳೀತಾ ಹೋಗಬೇಕು. ಇಲ್ಲಿ ನೋಡಿ, ನಾನು ಇವಾಗ ಇದೇ ಇವತ್ತು ನನ್ನ ಮಗಳು ಚಿಕ್ಕ ಮಗಳನ್ನ ಬಿಟ್ಬಿಟ್ಟು ಇವತ್ತು ಫಸ್ಟು ಬಂದಿದ್ದೀನಿ. ಯಾಕೆ ಅಂದರೆ ನಮ್ಮ ಮನೆಯವ್ರಿಗೂ ಸ್ವಲ್ಪ ಸಪೋರ್ಟ್ ಆಗಲಿ. ನನಗೆ ತುಂಬ ಖುಷಿ ಇದೆ ರೈತರ ಮಗಳು ಅಂತ, ಮತ್ತು ರೈತರ ಹೆಂಡ್ತಿ ಅನ್ನೋಕ್ಕೆ ನನಗೆ ತುಂಬ ಖುಷಿ ಅಂದರೆ ತುಂಬ ಖುಷಿ. ಯಾಕೆ ಅಂದರೆ ನಾವಿಲ್ಲಿ ಎಷ್ಟು ಎಫೆಕ್ಟ್ ಹಾಕಿ ಮಾಡ್ತೀವೋ ಅಷ್ಟು ಖುಷಿಯಿಂದ ನಾವು ಬದುಕ್ಬೋದು ಅನ್ನೋ ಒಂದು ವಿಶ್ವಾಸ ನನಗೆ, ಧೈರ್ಯ. ಇನ್ನೂ ಮಾತಾಡಬೇಕು ನಿಮ್ಮ ಜೊತೆ, ನಾನಿನ್ನೂ ಮಾತಾಡಬೇಕು ಅಂತಂದರೆ ನನಗೆ ನಿಮ್ಮ ಸಪೋರ್ಟ್ ಬೇಕು. ನೀವೆಷ್ಟು ನನಗೆ ಸಪೋರ್ಟ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ನಾನು ನಿಮಗೆ ಕೆಲವೊಂದನ್ನು ತಿಳಿಸೋಕೆ ಇಷ್ಟಪಡ್ತೀನಿ. ನಾನು ಅಷ್ಟೊಂದು ತಿಳ್ಕೊಂಡಿನಿ ಅಂತ ನಾನು ಹೇಳಲ್ಲ, ನನಗೆ ಗೊತ್ತಿರೋದನ್ನು ನಾನು ತಿಳ್ಸೋಕೆ ಇಷ್ಟಪಡ್ತೀನಿ. ನೋಡಿ, ಇನ್ನೇನು ಇನ್ನೊಂದು 3-4 ಡೇಸು ಚಂದ್ರಿಕೆನ ಎತ್ತಿಬಿಟ್ಟು ಸೈಡಲ್ಲಿ ಇಟ್ಬಿಟ್ಟು ಇನ್ನೇನು ಆಳುಗಳು ಬರ್ತಾರೆ, ಗೂಡೆಲ್ಲ ಬಿಡಿಸ್ತಾರೆ. ನೋಡಿ, ಈ ಥರ ಕಟ್ಟಿದೆ.
ಇದು ನಮ್ಮ ಲಕ್ಷ್ಮಿ, ರೇಷ್ಮೆ ಅಂದ್ರೆ ಲಕ್ಷ್ಮಿ. ಎಷ್ಟೋ ಜನಕ್ಕೆ ಈ ಲಕ್ಷ್ಮಿನೇ ನಮಗೆ ಸ್ಫೂರ್ತಿ. ಎಷ್ಟೋ ಜನಕ್ಕೆ ಅನ್ನ ಕೊಟ್ಟಿರೋ ದೇವತೆ ಇವಳು. ಈ ತಾಯಿನ ಯಾವತ್ತೂ ಮರಿಬೇಡಿ. ಯಾರಾದರೂ ರೇಷ್ಮೆ ಬೆಳೆಗಾರರಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಗೊತ್ತಿರೋದನ್ನು ನನಗೆ ತಿಳಿಸಿ. ಯಾಕೆ ಅಂದರೆ ನಾನೇನು ಇದ್ರ ಬಗ್ಗೆ ಅಷ್ಟೊಂದು ತಿಳ್ಕೊಂಡಿಲ್ಲ, ನಮ್ಮ ಮನೆಯವ್ರಿಗೆ ಗೊತ್ತು. ನಾನೀಗೀಗ 3 ಇಯರ್ಸ್ ಆಯಿತು ಮದುವೆ ಆಗಿ, ಎಷ್ಟು ತಿಳ್ಕೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ಗೊತ್ತು ಯಾವ ಥರ ಮಾಡ್ತಾರೆ ನಮ್ಮ ಮನೆಯವರೆಲ್ಲ. ಯಾಕೆಂದರೆ ನೋಡ್ತಿರ್ತೀವಲ್ಲ ಜೊತೇಲಿ. ಇವಾಗ ನೋಡಿ, ನಾವು ರೇಷ್ಮೆಗೆ ಗೊಬ್ಬರ ಹಾಕಬೇಕು. ಹಂಗಾಗಿ ನಮ್ಮ ಮನೆಯವರು ಗೊಬ್ಬರ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಯಾವ್ಯಾವ್ದಿದೆ ರೀ ಗೊಬ್ಬರ?
ಇದಾ
ಹಾಂ,
ನೋಡಿ, ಇಲ್ಲೇ ತೋರಿಸ್ಬಿಡ್ತೀನಿ.
ನಮ್ಮ ರೈತರಿಗೆ ಒಂಚೂರು ಅನುಕೂಲ ಆಗಲಿ ಹೇಳಿ, ಯಾವ್ಯಾವ್ದು ಹಾಕ್ತೀರಾ ನೀವು ಅಂತೇಳಿ.
ಇದು ಜಿಪ್ಸಮ್ ಅಂತ, ಜಿಪ್ಸಮ್ಮು, ಜಿಂಕು, ಬೋರಾನ್ ಹಾಕ್ತಾ ಇದ್ದೀವಿ.
ಹಾಂ, ಸ್ವಲ್ಪ ಜೋರಾಗಿ ಮಾತಾಡಿ, ನಮ್ಮ ರೈತರಿಗೂ ಸ್ವಲ್ಪ ಕೇಳಬೇಕು ನಿಮ್ಮ ವಾಯ್ಸು.
ಜಿಪ್ಸಮ್ಮು ಮತ್ತು ಜಿಂಕು, ಬೋರಾನ್ ಹಾಕ್ತಾ ಇದ್ದೀವಿ.
ಹಾಂ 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 ಹಾಂ
ಜಿಪ್ಸಮ್ ಹಾಕೋ ಉದ್ದೇಶ ಭೂಮಿ ಮಣ್ಣು ಸಡಿಲ ಆಗೋದಕ್ಕೆ, ಅದರಲ್ಲಿ ನೀರು ಮತ್ತು ಗಾಳಿ ಸರಾಗಿ ಹೋಗೋದಕ್ಕೆ ಅನುಕೂಲ ಮಾಡ್ತದೆ.
ಹಾಂ ಹಾಂ
ಸಸ್ಯಗಳ ಬೆಳವಣಿಗೆ, ನೀರು ಚೆನ್ನಾಗಿ ಗಾಳಿ ಆಡಿದ್ರೆ ಬೇರು ಚೆನ್ನಾಗಿ, ಬೇರು ಬೆಳವಣಿಗೆ, ಸಸ್ಯಗಳ ಬೆಳವಣಿಗೆ ಚೆನ್ನಾಗಾಗ್ತದೆ.
ಹಾಂ ಹಾಂ ಹ್ಞೂ ಹಾಂ
ಇದನ್ನು ಕಡ್ಡಿ ಕಟಾವು ಮಾಡಿದ ತಕ್ಷಣ ಮಣ್ಣಿಗೆ ಸೇರಿಸ್ಬೇಕು.
ಹಾಂ ಹಾಂ.
ಸ್ವಲ್ಪ ತೇವಾಂಶ ಇರಬೇಕು.
ಓಕೆ, ಈಗ 3 ಥರ ಗೊಬ್ಬರ ಸೇರಿಸಿದ್ರಿ. ಈಗ ಯಾವುದು ಇನ್ನು ಒಂದು ಬಗ್ಗೆ ಹೇಳಿದ್ರಿ, ಇನ್ನೆರಡರ ಬಗ್ಗೆನೂ ಸ್ವಲ್ಪ ಮಾಹಿತಿ ಕೊಡ್ರಿ.
ಇದೇನಿದೆ ಬೇರೆ ಜಿಂಕು ಬೋರಾನು, ಇದು ಒಂದು ಲಘು ಪೋಷಕಾಂಶ.
ಹಾಂ ಹಾಂ ಹಾಂ
ಊಟಕ್ಕೆ ಉಪ್ಪಿನಕಾಯಿ ಹೇಗೆ ಅವಶ್ಯಕತೆಯೋ ಹಾಗೆ 18 ಪೋಷಕಾಂಶಗಳಲ್ಲಿ ಇದು ಒಂದು.
ಹಾಂ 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 ಹಾಂ
ಇದನ್ನು ಹಾಕಿದ್ರೆ ಗಿಡದ ಸರ್ವತೋಮುಖ ಬೆಳವಣಿಗೆಗೆ ಅನುಕೂಲ ಆಗುತ್ತೆ.
ಹಾಂ. ಓಕೆ.
ಪ್ರತಿ ಎರಡು ಕಟಾವಿಗೆ ಒಂದ್ಸತಿ ಹಾಕಿದ್ರೆ ಭಾಳ ಒಳ್ಳೆಯದು.
ಹ್ಞೂ
ಉತ್ತಮ ಗುಣಮಟ್ಟದ ಸೊಪ್ಪು ಸಿಗ್ತದೆ ನಿಮಗೆ, ಬೆಳೆ ಚೆನ್ನಾಗ್ತದೆ.
ಹ್ಞೂ
ಎಕರೆಗೆ 8ರಿಂದ 10 ಚೀಲ, ಅಂದರೆ 50 kg ಅನುಸಾರವಾಗಿ ಎಕರೆಗೆ 10 ಚೀಲ ಹಾಕಬೇಕು.
ಹಾಂ ಹ್ಞೂ. ಓಕೆ ಓಕೆ. ನೋಡಿ, ರೇಷ್ಮೆ ಬೆಳೆಗಾರ ಯಾರಾದರೂ ಇದ್ದರೆ ಈ ವಿಡಿಯೋ ನೋಡಿ ತಿಳ್ಕೊಂಡಿದ್ದೀರಲ್ವಾ, ಇದೇ ಥರ ಮಾಡಿ ನೀವು ಕೂಡ.
ಯಾರ ಇನ್ನೊಂದು ಹೇಳ್ತೀನಿ ತಡಿ,
ಇವಾಗ ಇನ್ನೊಂದು ಮಾಹಿತಿ ಕೊಡ್ತಾ ಇದ್ದಾರೆ, ಕೇಳಿಸ್ಕೊಳ್ಳಿ, ಅದ್ರ ಸಂಬಂಧನೇ.
ಅದೇ ಸಂಬಂಧವಾಗಿ ಅಂತ ಹೇಳಿ.
ಹಾಂ, ಹೇಳ್ರಿ.
ಜಿಪ್ಸಮ್ಮನ್ನು ಭೂಮಿ ಸೇರಿಸೋ ಮೊದಲು ಆದಷ್ಟು ಮಣ್ಣು ಪರೀಕ್ಷೆ ಮಾಡಿಸಿ, ಪ್ರತಿ 2 ವರ್ಷಕ್ಕೊಂದ್ಸತಿ ಮಣ್ಣು ಪರೀಕ್ಷೆ ಮಾಡಿಸಿ ಗೊಬ್ಬರಗಳನ್ನು ಕೊಡಿ.
ಹಾಂ ಹಾಂ, ಮಾತಾಡಿ ಇವಾಗ.
ಜಿಪ್ಸಮ್ಮನ್ನು ಭೂಮಿಗೆ ಕೊಡುವ ಮೊದಲು ಎಲ್ಲ ರೈತರು ಮಣ್ಣು ಪರೀಕ್ಷೆ ಮಾಡಿಸಿ, ಪ್ರತಿ 2 ವರ್ಷಕ್ಕೊಂದು ಬಾರಿ ಮಣ್ಣು ಪರೀಕ್ಷೆ ಮಾಡಿಸಿದ್ರೆ ಭಾಳ ಒಳ್ಳೆಯದು.
ಹಾಂ ಹಾಂ. ಓಕೆ, ಇದನ್ನ ಇವಾಗ ಮೂರನ್ನು ಮಿಕ್ಸ್ ಮಾಡ್ಕೊಂತೀರಾ?
ಒಂದು ಎಕರೆಗೆ 8ರಿಂದ 10 ಚೀಲ ಜಿಪ್ಸಮ್ ಹಾಕ್ಬೇಕಾಗತ್ತೆ.
ಹಾಂ.
10 kg boron, 10 kg zinc.
ಕಳೆ ಈಗಲೇ ಕೀಳ್ಬೇಡ.
ಆಗ್ತಾ ಇದೆ. ಹ್ಞೂ ತಾಂಬ. ಯಾರ ಮಡ್ಡಿವರ ಅಮ್ಮ ಬಂದಳಿ. ಇಲ್ಲೇ ಬಾಮ್ಮ, ಹಿಂಗೆ ಇಲ್ಲಿ.